ಜಿಲ್ಲಾ ಈರುಳ್ಳಿ ಬೆಳೆಗಾರರ ಅಧ್ಯಕ್ಷರಾಗಿರಿ. ನಾವು ಎಲ್ಲ ರೈತರಿಗೆ ಪರವಾಗಿ, ಈರುಳ್ಳಿ ಬೆಳೆಗಾರರಾಗಲಿ, ಒಂದು ಕಬ್ಬಿನ ಹೋರಾಟಕ್ಕಾಗಲಿ, ಎಲ್ಲದಕ್ಕೂ ನಾವು ಬಿಜಾಪುರ ಆತು, ಬೆಳಗಾವಿ ಆತು, ಎಲ್ಲ ಜಿಲ್ಲಾಗಳು ಅಧ್ಯಕ್ಷರು ಮಾಡಿ ಭಾಳ ನಾವು ಹೋರಾಟನೂ ಮಾಡ್ತೀವಿ.
ಹೋರಾಟ.
ಎಲ್ಲರಿಗೆ ರೇಟ್ ಬರಲಾರ್ದ ರೈತರಿಗೆ ರೇಟ್ನು ಕೊಡ್ತೀವಿ.
ಮುಖ್ಯಮಂತ್ರಿ
ಸರ್ಕಾರಕ್ಕೆ ಮನವಿ ಕೊಟ್ಟಿವಿ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಮೋದಿ ಅವರಿಗೆ.
ಈರುಳ್ಳಿ ಬೆಳೆಗಾರರಿಗೆ ಹುಬ್- ಹುಬ್ಬಳ್ಳಿ ಒಳಗೆ ಪ್ರೆಸ್ ಮೀಟ್ ಮಾಡಿ ನಾವು ಹಲವಾರು ಬಾರಿ. ಭಾಳ ಇವನ್ನೆಲ್ಲ ಮಾಡಿ ರೈತರ ಸೇವಾ ಅಂತೂ ಎಲ್ಲ ನಿರಂತರವಾಗಿ ಮಾಡಕತ್ತೀವಿ. ಅದು ನಮ್ಮನ್ನು ನೋಡಿ ತಿಳಿದು ಎಲ್ಲ ನಮ್ಮ ಬೆಂಗಳೂರು ನಮ್ಮ ಸದಾಶಿವ ಅವರು ನಮ್ಮನ್ನ ರಾಜ್ಯ ಪ್ರಶಸ್ತಿ, ನಮ್ಮ ಅಜ್ಜಾರದ ದಿವಸ ಪ್ರಶಸ್ತಿ ಕೊಟ್ಟಾರು.
ಸದಾಶಿವ. Shivakumara Swamiji.
ಅದಕ್ಕಾಗಿ ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತೀವಿ. ಜಿಲ್ಲಾ ಈರುಳ್ಳಿ ಬೆಳೆಗಾರರ ಅಧ್ಯಕ್ಷರಾಗಿರಿ. ನಾವು ಎಲ್ಲ ರೈತರಿಗೆ ಪರವಾಗಿ, ಈರುಳ್ಳಿ ಬೆಳೆಗಾರರಾಗಲಿ, ಒಂದು ಕಬ್ಬಿನ ಹೋರಾಟಕ್ಕಾಗಲಿ, ಎಲ್ಲದಕ್ಕೂ ನಾವು ಬಿಜಾಪುರ ಆತು, ಬೆಳಗಾವಿ ಆತು, ಎಲ್ಲ ಜಿಲ್ಲಾಗಳು ಅಧ್ಯಕ್ಷರು ಮಾಡಿ ಭಾಳ ನಾವು ಹೋರಾಟನೂ ಮಾಡ್ತೀವಿ.
ಹೋರಾಟ.
ಎಲ್ಲರಿಗೆ ರೇಟ್ ಬರಲಾರ್ದ ರೈತರಿಗೆ ರೇಟ್ನು ಕೊಡ್ತೀವಿ.
ಮುಖ್ಯಮಂತ್ರಿ
ಸರ್ಕಾರಕ್ಕೆ ಮನವಿ ಕೊಟ್ಟಿವಿ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಮೋದಿ ಅವರಿಗೆ.
ಈರುಳ್ಳಿ ಬೆಳೆಗಾರರಿಗೆ ಹುಬ್- ಹುಬ್ಬಳ್ಳಿ ಒಳಗೆ ಪ್ರೆಸ್ ಮೀಟ್ ಮಾಡಿ ನಾವು ಹಲವಾರು ಬಾರಿ. ಭಾಳ ಇವನ್ನೆಲ್ಲ ಮಾಡಿ ರೈತರ ಸೇವಾ ಅಂತೂ ಎಲ್ಲ ನಿರಂತರವಾಗಿ ಮಾಡಕತ್ತೀವಿ. ಅದು ನಮ್ಮನ್ನು ನೋಡಿ ತಿಳಿದು ಎಲ್ಲ ನಮ್ಮ ಬೆಂಗಳೂರು ನಮ್ಮ ಸದಾಶಿವ ಅವರು ನಮ್ಮನ್ನ ರಾಜ್ಯ ಪ್ರಶಸ್ತಿ, ನಮ್ಮ ಅಜ್ಜಾರದ ದಿವಸ ಪ್ರಶಸ್ತಿ ಕೊಟ್ಟಾರು.
ಸದಾಶಿವ. Shivakumara Swamiji.
ಅದಕ್ಕಾಗಿ ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತೀವಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.